ನೀನಲ್ಲ, ಅದು ಒಂದು ಜೊತೆಯ ಹಾಗೆ. ಜಾಸ್ತಿ ನೀರು ಹಾಕೋದು ತಗೊಂಡೋಗ್ರಿ ಅಂದ್ರು. ಇದನ್ನ ಹಾಕಿ ಮಾಡಿದ್ದಕ್ಕೆ ಎಲ್ಲ ಬಾಯೆಲ್ಲ ಒಂಥರ ವಿಷ ವಿಷ, ಯಪ್ಪ, ಯಾವುದೋ ಒಂಥರ ಟಾನಿಕ್ ಕುಡ್ದಂಗೆ ಆಗ್ಬಿಡ್ತು ಇದೆ. ನೋಡ ನೋಡಿ ಫ್ರೆಂಡ್ಸ್, ಹೆಂಗೆ ಹರಡ್ತೈತೆ ನನ್ನ ಮೈ ಮೇಲೆ. ಇವಾಗಿನ ಜಸ್ಟ್ ಸ್ನಾನ ಮುಗಿಸ್ಕೊಂಬಂದಿದ್ದೀನಿ. ಇಟ್ಟಿಗೆ, ಸಿಮೆಂಟು, ಮಣ್ಣು, ಮಸಿ ಏನೇನು ಇತ್ತಲ್ವ ಅದೆಲ್ಲ ಇಲ್ಲ ಎಲ್ಲ. Welcome and welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಸಾಯಂಕಾಲದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಈ ಥರದೊಂದು ಡ್ರೆಸ್ ಹಾಕೊಂಡಿದ್ದೀನಿ ಅಂತಂದರೆ ಕಲರ್ ಎಂದು ಆಶಾನು ಕೂಡ ಸೇಮ್ ಟು ಸೇಮ್ ಅದೇ ಡ್ರೆಸ್ ಹಾಕೊಂಡಿದ್ದಾಳೆ. ಒಂದು ರೀಲ್ಸಿಗೋಸ್ಕರ, ರೀಲ್ಸ್ ಮಾಡೋದಕ್ಕೋಸ್ಕರ ಹಾಕೊಂಡಿರೋ ಅಂಥ ಒಂದು ವೇರ್ ಮಾಡಿರೋ ಅಂತ ಸೇಮ್ ಟು ಸೇಮ್ ಬಟ್ಟೆ ಅಂತಲೇ ಹೇಳ್ಬೋದು. ನೋಡೋಣ ಅದು ಯಾವ ರೀಲ್ಸು ಏನು ಅಥವಾ ಯಾವ ಶಾರ್ಟ್ಸು, ನೀವು ಶಾರ್ಟ್ಸಲ್ಲಿ ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಒಂದು ಡೇಯಲ್ಲಿ ಏನು ಸ್ಪೆಷಲ್ ಇದೆಯಪ್ಪ ಅಂತಂದರೆ ಒಂದು ರೆಸಿಪಿನ ತೋರಿಸ್ಬೇಕು ಅಂತ ಇದ್ದೀನಿ. ಒಂದು ಲಸ್ಸಿ ರೆಸಿಪಿ. ಅದು ಯಾವುದು ಏನು ಎತ್ತ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೇಗೋಗುತ್ತೆ ಏನೋ ಎತ್ತ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ. ನೀನಲ್ಲ, ಅದು ಒಂದು ಜೊತೆಯ ಹಾಗೆ ಸುಡು ಸುಡು ಬೆಂಕಿಯಲ್ಲ. ಕುಮಾರಿ.
ಯಾವ ಸಾಂಗ್ ಅದು?
ಯಾವ್ದಪ್ಪ ರಮ್ಯದು.
ಯಾವ ಸಾಂಗ್ ಅಂತ ಗೊತ್ತಿಲ್ಲದೆ ಹೆಂಗ್ ಆಡ್ತಿದ್ಯಾ?
ಹಂಗೆ ನಾನು ಹೇಳೋದು.
ರೆಡಿ ಮಾ, ಬೇಗ ರಿಲೀಸ್ ಮಾಡೋಣ.
Let's go, let us go. ನೋಡಿ ಫ್ರೆಂಡ್ಸ್, ಇಷ್ಟು ದಿನಕ್ಕೆ ಇವಾಗ ಇದು ಕಂಪ್ಲೀಟ್ ಆಗಿದೆ. ಹಾಗಾಗಿ ನಾವು ಇಲ್ಲೇ ರೀಲ್ಸ್ ಮಾಡ್ಕೊತಾ ಇದೀವಿ. ಹೊರಗಡೆ ಹೋಗುವಂಥ ಅವಶ್ಯಕತೆ ಏನಿಲ್ಲ. ಇಲ್ಲಿ ಒಂದು ಸ್ವಲ್ಪ ನೀಟಾಗಿ ಇಲ್ಲ ಅಂದರೆ ಮತ್ತೆ ಹೊರಗಡೆ ಹೋಗಲೇಬೇಕಾಯ್ತು. ಆಬ್ವಿಯಸ್ಲಿ ಹೊರಗಡೆ ಹೋಗ್ತಾ ಇದ್ವಿ. ಬಟ್ ಆದರೆ ಇಲ್ಲೇ ಎಲ್ಲ ನೀಟಾಗಿದೆ ನೋಡಿ. ಇಲ್ಲೆಲ್ಲೂ ಇಟ್ಟಿಗೆ, ಸಿಮೆಂಟು, ಮಣ್ಣು, ಮಸಿ ಏನೇನು ಇತ್ತಲ್ವ ಅದೆಲ್ಲ ಇಲ್ಲ. ಎಲ್ಲ ಅಲ್ಲ ಹಾಕ್ಬಿಟ್ಟಿದ್ದಾರೆ, ಆ ಕಡೆ ಸೈಡಿಗೆ ಒತ್ಬಿಟ್ಟಿದ್ದಾರೆ ಎಲ್ಲನ. ಹಾಗಾಗಿ ಇಲ್ಲೇ ಮಾಡ್ಕೊಳ್ಳುವ ಅಂತ ಅಂದ್ಕೊಂಡಿದ್ದೀನಿ. ಆಶಾ ಹೊರಗಡೆ ಹೋಗೋಣ ಅಂದಿದ್ದಾಳೆ, ನೋಡೋಣ. ಹೋದರೂ ಹೋಗ್ಬೋದು, ಹೋಗ್ದೇನೂ ಇರ್ಬೋದು, ನೋಡುವ. ಹೋದ್ರೆ ಕಡೆ ಶೇರ್ ಮಾಡ್ಕೊತೀನಿ, ಓಕೆನಾ? ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಈ ಡ್ರೆಸ್ ಚೆನ್ನಾಗಿದೆಯಾ? ಇಬ್ರಿಗೂ ಚೆನ್ನಾಗಿ ಕಾಣ್ತಾ ಇದೆಯಾ? ರೀಲ್ಸಿಗೋಸ್ಕರ ವೇರ್ ಮಾಡಿರೋ ಅಂಥದ್ದು. ನೋಡ ನೋಡಿ ಫ್ರೆಂಡ್ಸ್, ಹೆಂಗೆ ಹರಡ್ತೈತೆ ನನ್ನ ಮೈ ಮೇಲೆ. ಇವಾಗಿನ ಜಸ್ಟ್ ಸ್ನಾನ ಮುಗಿಸ್ಕೊಂಬಂದಿದ್ದೀನಿ. ಮೈ ಮೇಲೆಲ್ಲ ಹರಾಡ್ತೈತೆ, ಬುಳು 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 ಅಂದಂಗೆ ಚಪ್ಪಲಿ ಕೊಟ್ಟಂಗೆ ಆಗ್ತೈತೆ. ಹಾಂ ನೋಡಿ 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 ಹೆಂಗೆ ಹರಡುತ್ತೆ ತೋರಿಸ್ತೀನಿ ಒಂದು ನಿಮಿಷ. ಎಲ್ಲೋದು ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ಕೈ ಮೇಲೆ ಕೂತ್ಕೊಳ್ಳುತ್ತೆ ನೋಡಿ.
ಇಲ್ಲಿ ಇಲ್ಲಿ ಹಿಂದೆ ಒಂದು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡ ಹೆಂಗೆ ಈಗಿನ ಜಸ್ಟ್ ಸ್ನಾನ ಮಾಡಿದ್ದೀನಿ. ನೋಡಿ ನೋಡಿ ಹೆಂಗೆ ನನ್ನ ಮೈ ಮೇಲೆ ಓಡಾಡ್ತಾ ಐತೆ ಅದು, ಎಲ್ಲೂ ಹೋಗ್ತಾ ಇಲ್ಲ. ಕೈ ಮೇಲೆ ಮೈ ಮೇಲೆ ನೋಡಿ ಇಲ್ಲೇ ಓಡಾಡ್ತಾ ಇದೆ ನೋಡಿ. ಓ my goodness. ಹಾಡಿಗೆ ನಾನು ಫಸ್ಟು ಡ್ಯಾನ್ಸ್ ಮಾಡಿ ಮುಗಿಸ್ಬಿಟ್ಟೆ. ನಂದೇನು ಜಾಸ್ತಿ ಟೇಕ್ ತಗೊಳಕ್ಕೆ ಹೋಗಲ್ಲ, ಹೆಂಗೆ ಬರ್ತಂಗೆ ಮಾಡಿಬಿಟ್ಟು ಹೆಂಗೆ ಹಾಕ್ಬಿಡು ಅಂದ್ಬಿಡ್ತೀನಿ. ಆಶಾ ಹಂಗಲ್ಲ, ಪರ್ಫೆಕ್ಟಾಗಿರ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಅವಳು ಟೈಮ್ ತಗೊಂತಾಳೆ. ಅದಕ್ಕೆ ಫಸ್ಟ್ ನಾನು ಮಾಡಿದೆ. ಇವಾಗ ಅಷ್ಟೊತ್ತಿಗೆ ಕಾಫಿ ಮಾಡ್ಕೊಂಡು ಹೋಗ್ತೀನಿ. ಅವಳು ಕೂಡ ಅಷ್ಟೊತ್ತಿಗೆ ಅವಳು ಒಂದು ರೀಲ್ಸ್ ಮುಗಿಸ್ಬಿಡ್ತಾಳೆ. ಇಬ್ಬರೂ ಕೂಡ ಮಾಡಿರೋ ಅಂಥದ್ದೇ, ಒಂದೇ ಹಾಡಲ್ಲೇ ಬರುತ್ತೆ. ಬಟ್ ಆದರೆ ಅವಳು ಫಸ್ಟ್ ಮಾಡೋಂಥದ್ದು, ಆಮೇಲೆ ನೆಕ್ಸ್ಟ್ ನಾನು ಮಾಡೋಂಥದ್ದು, ಅಥವಾ ಅವಳು ನಾನು ಫಸ್ಟ್ ಮಾಡೋಂಥದ್ದು, ಇಲ್ಲ ಅವಳು ಫಸ್ಟ್ ಮಾಡೋಂಥ ಒಂದು ಸಾಂಗ್ ಅದು. ಒಂದೇ ಹಾಡಲ್ಲಿ ಇಬ್ಬರು ಕೂಡ ಇರ್ತೀವಿ. ಬಟ್ ಸಿಂಗಲ್ ಮಾಡಿ ಜಾಯಿಂಟ್ ಮಾಡೋಂಥದ್ದು. ಬನ್ನಿ ಕಾಫಿ ಮಾಡ್ಕೊಡೋಣ ಅಷ್ಟೊತ್ತಿಗೆ. ಲೆವಿಸ್ಟಾ ಅನ್ನೋದು ಮೊನ್ನೆ ತೊಗೊಂಬಂದಿದ್ದು ಗಟ್ಟಿಗಾಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್, ಕಟ್ ಮಾಡಿಟ್ಟಿದ್ದೆ. ಇದ್ರದ್ದೊಂದು ಮ್ಯಾಜಿಕ್ ಹೇಳ್ತೀನಿ ತಡಿ. ಈ ಒಂದು ಲೆವಿಸ್ಟಾದೊಂದು ಕತೆ ಇದೆ, ಏನಂದರೆ ಹೇಗೆ ಕಾಫಿ ಮಾಡಿದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ ಇದ್ರ ಬಗ್ಗೆ. ನೋಡಿ ಕಾಫಿದು ಏನಪ್ಪ ಇದು ಕತೆ ಅಂತಂದರೆ, ನಮಗೆ ತುಂಬ ಸ್ಟ್ರಾಂಗ್ ಬೇಕು ಕಾಫಿ ಅಂತ ಬಯಸೋ ಅಂಥವ್ರು ತುಂಬ. ನನಗಂತೂ ಎಲ್ಲೂ ಕಾಫಿ ಎಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗೋದಿಲ್ಲ. ನನಗೆ ಕಾಫಿ ಕುಡಿದ್ರೆ ಒಂಥರ ನನಗೆ ಇಷ್ಟ ಆಗೋ ಥರ ಒಂದು ಇದು ಸ್ಟ್ರಾಂಗ್ ಅಂತ ಅನ್ಸೋದೇ ಇಲ್ಲ. ಈ ಒಂದಿದೆ, ಈ ಒಂದು ನೋಡಿ ಇವಾಗ ತೋರಿಸ್ತೀನಿ. ಈ ಒಂದು ಕಾಫಿ ಪೌಡರ್ ಏನಿದೆ ಅಲ್ವಾ, ಇದು ನಾನು ಎರಡಲ್ಲ ಮೂರು ಹಾಕಿದ್ರು ಕೂಡ ನನಗೆ ಅಂಥ ಕಾಫಿ ಕುಡ್ದೆ ಅಂತ ಒಂದು ಕಾಫಿ ಕುಡ್ದೆ ಅಂತ ಒಂದು ಫೀಲ್ ಕೊಡಲ್ಲ ನನಗೆ. ಅದಕ್ಕೋಸ್ಕರ ಮೊನ್ನೆ ನಾನು ಹಾಲಿಗೆ ಹೋದಾಗ ಹೆಂಗೆ ಅಂದರೆ ಅನ್ಫಾರ್ಚುನೇಟ್ಲಿ ಈ ಒಂದು ಕಾಫಿನ ತರಬೇಕಾಗಿತ್ತು ನಾನು. ಅಲ್ಲ, ಅನ್ಫಾರ್ಚುನೇಟ್ಲಿ ಇದನ್ನು ತಂದಿದ್ದು ಲೆವಿಸ್ಟಾನ. ಇದನ್ನು ಕೇಳಿದೆ ಸನ್ರೈಸ್ ಕೊಡಿ ಅಂತೇಳಿ, ಇಲ್ಲ ಅದಿಲ್ಲ ಅಂತಂದರು. ಬೇರೆ ಒಂದು ಡೈರಿ ಹಾಲಿಗೆ ಅಲ್ಲಿ ಹೋಗಿದ್ದು, ತುಂಬ ಮಳೆ ಬರ್ತಿತ್ತು. ಲಾಸ್ಟ್ ಟೈಮ್ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಹೇಳ್ಕೊಂಡಿದ್ದೀನಲ್ವ, ನಾನು ಮಳೇಲಿ ನೆಂದೆ ಅಂತ. ಆ ಟೈಮಲ್ಲಿ ಅಂಗಡಿಗೆಲ್ಲ ಹೋಗೋಕ್ಕಾಗಲ್ಲ ಬೇರೆ ಅಂಗಡಿಗೆ. ನಾನೇನು ಮಾಡಿದೆ, ಹಾಲು ತೊಗೊಂಡನಲ್ವ, ಹಂಗೆ ಅಲ್ಲಿ ಕಾಫಿ ಪೌಡ್ರ್ ಸಿಕ್ತು ಅಂತೇಳಿ ಕಾಫಿ ಪೌಡ್ರ್ ತೊಗೊಂಡೆ. ತಗೊಂಡಾಗ ನನಗೆ ಇದು ಸಿಗಲಿಲ್ಲ. ಹಂಗಾಗಿ ನಾನು ಕೇಳಿದ್ದಕ್ಕೆ ಅವರು ಲೆವಿಸ್ಟಾ ಚೆನ್ನಾಗಿದೆ ತೊಗೊಂಡೋಗ್ರಿ ಅಂದರು. ಇದನ್ನ ಹಾಕಿ ಮಾಡಿದ್ದಕ್ಕೆ ಎಲ್ಲ ಬಾಯೆಲ್ಲ ಒಂಥರ ವಿಷ ವಿಷ, ಯಪ್ಪ ಯಾವುದೋ ಒಂಥರ ಟಾನಿಕ್ ಕುಡ್ದಂಗೆ ಆಗ್ಬಿಡ್ತು. ಇದೇನಪ್ಪ ಈ ಥರ ಆಗೋಗುತ್ತೆ ದೇವ್ರೆ, ಮಳೆ ಬೇರೆ ಚೆನ್ನಾಗಿ ನೆನ್ಪು ಬಂದಿದ್ದೀನಿ. ಇವಾಗ ನೋಡಿದ್ರೆ ಒಳ್ಳೆ ಟೈಮಲ್ಲಿ ಈ ಕಾಫಿ ಪೌಡ್ರ್ ಇಲ್ಲ, ನಂಗಂತೂ ತುಂಬಾ ಬೇಜಾರಾಯಿತು. ಕಾಫಿ ನನಗೆ ಕುಡಿದಿದ್ದು ಸಮಾಧಾನ ಅನಿಸ್ಲಿಲ್ಲ, ಇದೊಂದು ಇಷ್ಟನೂ ಆಗಲಿಲ್ಲ ಈ ಒಂದಿದು, ಹೌದಾ. ಅದಕ್ಕೆ ನಾನೇನು ಮಾಡಿದೆ, ತಂದಿದ್ದೀನಲ್ವ 10 ತೊಗೊಂಬಂದ್ಬಿಟ್ಟಿದ್ದೀನಿ. ಬೇಜಾರಾಯಿತು, ಆದರೆ ವೇಸ್ಟ್ ಮಾಡೋಕ್ಕೋಗಲ್ಲ, ಬಿಸೋಕ್ಕೋಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಇದನ್ನು ತೊಗೊಂಡು ಬಂದು ನಾನೇನು ಮಾಮೂಲಿ ಈ ಒಂದು ಹಾಲಿಗೆ ಸಕ್ಕರೆ ಹಾಕ್ಬಿಟ್ಟು ಈ ಹಾಲು ಕುದಿಸಿ ಈ ಒಂದು ಪೌಡ್ರನ್ನ ಕಟ್ ಮಾಡಿ ಹಾಕಿ ಹೆಂಗೆ ಕಾಫಿ ಕುಡಿದಿದ್ನಲ್ಲ ಅದಕ್ಕೇನೆ ಇದು ಇದೆಯಲ್ವಾ ಇದು, ಇದನ್ನು ನಾನು ವೇಸ್ಟ್ ಮಾಡಬಾರ್ದು, ಅದಕ್ಕೆ ಸ್ವಲ್ಪನೇ ಹಾಕಿ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸನ್ರೈಸ್ ಜೊತೆಗೆ ಈ ಒಂದು ಲೆವಿಸ್ಟನ್ನು ಸ್ವಲ್ಪ ಹಾಕಿ ಮಾಡಿದೆ ಫ್ರೆಂಡ್ಸ್. ಎಂಥ ಚೆನ್ನಾಗಿತ್ತು ಅಂದರೆ ಕಳೆದೋಗ್ಬಿಡ್ತೀರ, ಅಷ್ಟು ಟೇಸ್ಟ್ ಐತೆ. ನಾನು ಬಯಸ್ತಾ ಇದ್ದಂಥ ಒಂದು ಏನು ನಾನು ಬಯಸ್ತಾ ಇದ್ದಂಥ ಕಾಫಿ ಟೇಸ್ಟ್ ಸಿಕ್ತು, ಅಷ್ಟೇ ಸ್ಟ್ರಾಂಗ್ ಇತ್ತು. ಎಲ್ಲೋ ಒಂದು ಕಡೆಗೆ ತುಂಬ ಸ್ಟ್ರಾಂಗಾಗಿ ಕೊಡೋರು ಹೋಟ್ಲಲ್ಲಿ. ನನಗೇನಪ್ಪ ಇಷ್ಟು ಚೆನ್ನಾಗಿದೆ ಕಾಫಿ, 20 ಅಲ್ಲ 30 ರೂಪಾಯಿ ಕೊಟ್ಟರು ಪರವಾಗಿಲ್ಲ, ಅಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತಿತ್ತು ಕೆಲವೊಂದು ಟೈಮಲ್ಲಿ. ಮತ್ತು ಅದೇ ಥರ ಬೇರೆ ಹೋಟ್ಲಿಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿ ಕಾಫಿ ಕುಡಿಯೋಕೆ ಹೋದರೆ ನಂಗೆ ಆ ಫೀಲೇ ಕೊಡ್ತಾ ಇರಲಿಲ್ಲ. ತೂ ಏನಪ್ಪ ದುಡ್ಡು ವೇಸ್ಟ್ ಆಯಿತು, ಕಾಫಿ ಕುಡಿದಿದ್ದೆ ನನಗೆ ಸಮಾಧಾನ ಅನಿಸ್ಲಿಲ್ಲ ಅನ್ನೋ ಥರ ಫೀಲ್ ಆಗ್ತಿತ್ತು. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಬ್ರೂ ಬಿಟ್ಟ ನಂತರ ಇದು ನಂಗೆ ಇಷ್ಟ ಆಯಿತು ಈ ಒಂದು ಕಾಫಿ ಪೌಡರು. ಅದಾದಮೇಲೆ ಇದ್ರ ಜೊತೆಗೆ ಈ ಲೆವಿಸ್ಟನ್ನು ಸ್ವಲ್ಪ ಸ್ವಲ್ಪ ಒಂದರಲ್ಲಿ ಒಂದ್ಸಲ ನಾನು ಮಾಡುವಾಗ ಒಂದರಲ್ಲಿ ಕಾಲು ಭಾಗ ಹಾಕ್ತೀನಿ. ಕಾಲು ಭಾಗ ಹಾಕೋದ್ರಿಂದ ಎಷ್ಟು ಗೊತ್ತಾ, ಇದಕ್ಕೆ ನಾವೇನು ಆ್ಯಡ್ ಮಾಡ್ತಿದ್ನೋ ಇಷ್ಟು ದಿನ ಅದ್ರ ಜೊತೆಗೆ ಇದನ್ನ ಲೆವಿಸ್ಟನ್ನು ಖಾಲಿ ಮಾಡಬೇಕು ಒಟ್ಟು. ಬರೀ ಲೆವಿಸ್ಟ ಹಾಕಿದ್ರೇ ಕುಡಿಯೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಈ ಲೆವಿಸ್ಟನ್ನು ಸ್ವಲ್ಪ ಸ್ವಲ್ಪ ಕಾಲು ಭಾಗ ಕಾಲು ಭಾಗ ಅದ್ರ ಜೊತೆಗೆ ಆ್ಯಡ್ ಮಾಡ್ತಾ ಸ್ಟಾರ್ಟ್ ಮಾಡಿದೆ. ನಿನ್ನೆ ಮೊನ್ನೆಯಿಂದ ತುಂಬಾ ಟೇಸ್ಟ್ ಕೊಡ್ತಾ ಇದೆ ಫ್ರೆಂಡ್ಸ್. ಇವಾಗ ನನಗೆ ಲೆವಿಸ್ಟ ಸಿಗ್ತಾ ಇಲ್ಲ ಅಂತ ಬೇಜಾರಾಗ್ತಿದೆ. ಇವಾಗ ಹುಡ್ಕೊಂಡು ಹೋಗ್ಬೇಕು, ಲೆವಿಸ್ಟ ಇಲ್ಲೆಲ್ಲೂ ಸಿಗಲ್ಲ, ತುಂಬ ಟೌನ್ಗೆ ಹೋಗ್ಬೇಕು, ಆ ಥರ ಫೀಲ್ ಕೊಡ್ತಾ ಇದೆ. ಎಂಥ ಒಂದು ಮ್ಯಾಜಿಕ್ ಆಗಿದೆ ಅಲ್ವಾ, ಅಮೇಝಿಂಗ್ ಅಂತಲೇ ಹೇಳ್ಬೋದು. ಇದು ಬರೀ ಲೆವಿಸ್ಟಾನ ನಾನು ಫೀಲ್ ಮಾಡಿದಾಗ ತುಂಬಾ ಇಷ್ಟ ಆಗಲಿಲ್ಲ. ಅದ್ರ ಜೊತೆಗೆ ಖಾಲಿ ಮಾಡಬೇಕು ಅಂತೇಳಿ ಈ ಲೆವಿಸ್ಟಾನ ನಾನು ಯೂಸ್ ಮಾಡಿದ್ದಕ್ಕೆ ಅದು ಎಷ್ಟು ನಾನು ಬಯಸ್ತಾ ಇದ್ದೆ ಅದನ್ನು ಒಂದು ಟೈಮಲ್ಲಿ ಸಿಗ್ತಾನೆ ಇರಲಿಲ್ಲ, ಎಲ್ಲೂ ಕೂಡ ಮನೇಲೂ ಸಿಗ್ತಾ ಇರಲಿಲ್ಲ, ಅಥವಾ ಹೊರಗಡೆ ಹೋಟೆಲಲ್ಲೂ ಹೋದ್ರೂ ಕೂಡ ಒಳ್ಳೆ ಕಾಫಿ ಕೊಡ್ರಿ ಅಂದರೆ ಅವರು ಸರ್ ಫೀಲೇ ಕೊಡ್ತಾ ಇಲ್ಲ, ಕಾಫಿ ಕಾಫಿ ಅಂದ್ಕೊಂಡು ಕುಡಿದು ಬರ್ತಿದ್ದೆ ಅಷ್ಟೇ. ಇವಾಗ ನಿಜವಾಗ್ಲೂ ಎಷ್ಟು ಟೇಸ್ಟ್ ಇತ್ತು ಅಂತಂದರೆ ತುಂಬಾ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ಎರಡನ್ನೂ ಮಿಕ್ಸ್ ಮಾಡಿ ಕುಡಿಬೇಕಾಗುತ್ತೆ, ಲೆವಿಸ್ಟಾ ಹಾಗೆ
ಸನ್ರೈಸ್ ಜೊತೆಗೆ ನಾನು ಈ ಕಾಫಿ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾ ಟೇಸ್ಟ್, ವೆರೈಟಿ ಟೇಸ್ಟು, ಅದು ಅಮೇಝಿನ್ ಅಂತಲೇ ಹೇಳ್ಬೋದು. ಅದನ್ನು ವಿಸ್ತರಣೆ ಮಾಡಿ ಹೇಳೋದಕ್ಕೆ ಬರೋದಿಲ್ಲ, ಒಂದ್ಸಲ ಟೇಸ್ಟ್ ಮಾಡಿದ್ರೇ ಗೊತ್ತಾಗೋದು. ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ.
ಆನೆ ಮಾಡಿಲ್ಲ ನೀನು. ಗೂಗ್ಲಿ ಗೂನ್ ಮೆಸ್ತಿನಲ್ಲಿ.
ಕಾಫಿ ಕುಡಿ, ಆ ಚಪಾತಿ ತಗೊಂತೀನಿ ನಾವು.
ಕುಡಿಯಲ್ಲ. ಎತ್ತಿಡ್ತಿದ್ಯಾ camera?
Come give me.
ನೀನೇನು ಬಜಾ ಕ್ಯಾ ಲಿಯಾ ಕ್ಯಾ ವಾ ಯೇ ವಾ.
Take a coffee.
Okay.
This is flying is coffee. Flying.
ಪ್ಲೇನಾ? ಯಾಕೆ ಯಾಕೆ ಆರುತ್ತದು ಕಾಫಿ?
Flying, flying.
ಯಾಕೆ ಆರುತ್ತೆ? ಆರ್ತೈತಾ?
Yes.
ನೋಡ ಹೇಗಿದೆ ಎಂದು.
First you drink that coffee, next I watching that your video.
ಹಂಗೆ ನಾವು ಕುಡಿತಾನೆ ಇರ್ತೀನಿ ನೋಡು.
No, no, no. You are too late. You doing too late. My reels is very not good, you know.
ನೀನು ಟ್ರೈ ಮಾಡುವಂತಿರು.
ಫ್ರೆಂಡ್ಸ್, ಇಷ್ಟೊತ್ತು ರೀಲ್ಸ್ ಮಾಡಿದ್ದಾಯ್ತು, ಕೂದಲೆಲ್ಲ ಚಿದ್ರ ಪಿದ್ರ ಆಗ್ಬಿಟ್ಟಿದ್ದಾವೆ. ನಮ್ಮ ಕೂಕು ನೋಡಿ ವಾಟರ್ can ಹಿಡ್ಕೊಂಡು ಒಂದು ಗೇಮ್ ಆಡೋಣ ಬಾ ಅಂತ ಕರಿತಾ ಇದ್ದಾಳೆ. ಆ ಗೇಮ್ ಬಂದು ಇಂಗ್ಲೀಷ್ನವ್ರು ಜಾಸ್ತಿ ಆಡ್ತಾರೆ ಈ ಒಂದು ಗೇಮ್. ವಾಟರ್ can ಹಾಕ್ಬಿಟ್ಟು ಅಲ್ಲಿ ಗೆದ್ದಿದ್ದಂಥವ್ರಿಗೆ ಫುಡ್ ಸಿಗುತ್ತೆ ಆ ಥರದ್ದು.
ಗೇಮ್ ಆಡೋಣ ಅಂತಲ್ಲ, ಸುಮ್ಮನೆ ನಾನು ಸ್ವಲ್ಪ ನಿಲ್ಲಿಸ್ತೀನಿ, ನೋಡೋಣ ಬರುತ್ತಾ ಅಂತ ಅಷ್ಟೆ.
ನೋಡಿ ಟ್ರೈ ಮಾಡು,
ಜಾಸ್ತಿ ನೀರು ಹಾಕೋಬೇಕಿತ್ತು ಅನ್ಸುತ್ತೆ,
ನೋಡಿ ಟ್ರೈ ಮಾಡಿ ಇವಾಗ.
ಜಾಸ್ತಿ ನೀರು ಹಾಕೋಬೇಕು.
ಓ, ಸಣ್ಣ ವಾಟರ್ can ಆಗ್ಬೇಕು, ಹಾಫ್ ಲೀಟ್ರಿದು ದೊಡ್ಡದಾಯ್ತು.
ಸ್ವಲ್ಪ ಜಾಸ್ತಿ
ಇನ್ನು ಸ್ವಲ್ಪ ನೀರು ತುಂಬ್ಕೊ ಹೋಗು.
ಜಾಸ್ತಿ ಆಯ್ತಾ?
ಏನಿಲ್ಲ.
ಹೆಂಗೆ ನಾವು, ಹೆಂಗೆ ನಾವು ಗಾಯ್ಸ್, ಹೆಂಗೆ ನಾವು ಡಬಲ್ ಧಮಾಕ, ಹೆಂಗೆ ನಾವು? ನೀನು ಬಾ
ಫುಡ್ ಚಾಲೆಂಜಿಗೆ ಚೆನ್ನಾಗಿದೆ.
ಅಲ್ಲ, ಬನ್ನಿ ಈಗ.
ನೀನು ಆಡ್ದಲ್ಲ ಬಿಡು ಸಾಕು.
ತಗೋ ನೀನೊಂದ್ಸತಿ.
ಕ್ಯಾಮ್ರಾಗೆ ಹೆಂಗ್ ಸಿಗ್ತಾಳೆ ನೋಡಿ ಫ್ರೆಂಡ್ಸ್. ಮುಂಚೆ ಕ್ಯಾಮ್ರಾಗೆ ನೋಡ್ತಾ ಇರಲಿಲ್ಲ, ಇವಾಗ ಕ್ಯಾಮ್ರಾಗೆ ಹೆಂಗ್ ಸಿಗ್ತಾಳೆ ನೋಡಿ. ಕುಕುನಾಯರು
ಹೆಂಗೆ ನಾವು?
ಕೂಕುವಿನ ಆಟ ಆಟ ಪಾಠ.
ನೀನು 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 ಆಡ್ಬೇಕು.
ನಾ ಆಡಲ್ಲಪ್ಪ.
ಟೇಕ್ it, ಸುಮ್ ಟ್ರೈ ಮಾಡು ಅಷ್ಟೇ.
ಹಾಕ್ಲಾ?
ಒಂದು ಸ್ವಲ್ಪ ಇತ್ಲಕ್ ಇದು ಬಿಸ ಹಾಕ್ ತಂದ್ಕೊಡ್ಲಾ?
Oh goodness! Oh my God!
ನಿಧಾನ ನಿಧಾನ.
ನಾನೇ ಗೆದ್ದೆ.
ಓಕೆ.
ವಾಟರ್ can ಸ್ವಲ್ಪ ದೊಡ್ಡದಾಯ್ತು. ಹಾಫ್ ಲೀಟ್ರದಾದ್ರೆ ಆಟ ಆಡ್ಲಿಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ
ಹಾಫ್ ಲೀಟ್ರದಾದ್ರೆ ಬೇಗ ಕುತ್ಕೊಳ್ಳೋದು, ಈ ಥರ ಸ್ಟ್ಯಾಂಡ್ ಆಗುತ್ತೆ. ಅವಾಗ ಫುಡ್ ಸಿಗುತ್ತೆ, ಫುಡ್ ಇಲ್ಲಾಂದರೆ ಫುಡ್ ಸೋಲರ್ ಅಂತ ಗ್ಯಾರಂಟಿ ಜಾಸ್ತಿ. ಇನ್ನೊಂದು ಟೇಬಲ್ ಹಾಕ್ಬೇಕು, ಟೇಬಲ್ ಮೇಲೆ ಇಟ್ಕೊಂಡು ನಿಂತು ಹಿಂಗೆ ಹಾಕ್ಬೇಕು. ಇನ್ನು ಹೈಟು ಜಾಸ್ತಿ ಹಿಂಗೆ ಬಗ್ಗಾಗ್ತೀವಲ್ಲ, ಜಾಸ್ತಿ ಡೌನ್ ಆಗುತ್ತೆ.
ಹ್ಞೂ ಡೌನ್ ಆಗುತ್ತೆ.
ಈಗ ಅರ್ಧಕ್ಕಿರುತ್ತಲ್ಲ, ಹಿಂಗೆ ಹಾಕಿದ ತಕ್ಷಣ ಅದು ಕೆಳಗಡೆ ಬೀಳಂಗೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಚೆನ್ನಾಗಿರುತ್ತೆ.
ಸುತ್ತಮುತ್ತಲು ಸಂಜೆಗತ್ತಲು ಮೈಯ ಮುಟ್ಟಲು ಪ್ಲೀಸ್ ದಯವಿಟ್ಟು ಶಾರ್ಟ್ಸಲ್ಲಿ ಹೋಗಿ ಎಲ್ಲರೂ ಕೂಡ ಅಲ್ಲಿ ಲೈಕ್ ಅಂಡ್ ಕಮೆಂಟ್
ಕಮೆಂಟ್ ಮಾಡಿ ಅಂತ ಹೇಳ್ತೀವಿ. ಯಾಕಂದರೆ ಅಲ್ಲಿ ಶಾರ್ಟ್ಸಲ್ಲಿ ಪ್ರತಿಯೊಂದು ವೀಡಿಯೋ ಏನು ಶಾರ್ಟ್ಸ್ ಮಾಡಿದ್ದೀವಲ್ವ ಅವನ್ನೆಲ್ಲನೂ ಕೂಡ ಒಂದೊಂದೊಂದೇ ಅಪ್ಲೋಡ್ ಮಾಡ್ತೀವಿ, ನೋಡಿ ಹರಸಿ ಹಾರೈಸಿ. ತುಂಬಾ ಚೆನ್ನಾಗಿದೆ. ಈ ಒಂದು ಡ್ಯಾನ್ಸಿಗೋಸ್ಕರನೇ ಈ ಒಂದು ಟಾಪ್ನ ಬೈ ಮಾಡಿದ್ದು. ಈ ಟಾಪ್ನ ಬೆಲೆ ಅಂಥ ಕ್ವಾಲಿಟಿದೇನಲ್ಲ, ಬರೀ ಓನ್ಲಿ 100 ರುಪೀಸ್ದು. ಇದು ಮೈಸೂರಲ್ಲಿ ತುಂಬ ದಿನ ಆಗಿತ್ತು, 6 ತಿಂಗಳು ಮೇಲಾಗಿತ್ತು ನಾವು ತೊಗೊಂಡು ಬಂದು. ಇವಾಗ ಅದನ್ನು ಯೂಸ್ ಮಾಡ್ತಿರೋಂಥದ್ದು. ಈಗ ಜಸ್ಟ್ ನಾವು ಯಾವುದನ್ನು ತೊಗೊಂಡಿರೋಂಥದ್ದಲ್ಲ ಇದು.
ಕೋತಿ ಮರಿ. ಅಯ್ಯಯ್ಯೋ
ಅಯ್ಯಯ್ಯೋ.
ಲೈಟ್ ಹಾಕಡಲ್ಲ ಇದು. ಹಾಂ.
Let us go. Bye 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 bye. ಇವಾಗ ತಾನೇ ಹೋಗಿ ಬಂದ, ಹಾಗೆ ರಾಗಿ ಹಿಟ್ಟು ತೊಗೊಂಬಂದೆ. ಎಷ್ಟು ಸುಸ್ತಾದ ಗೊತ್ತಾ, ಮೆಟ್ಲತ್ತೀವಿ ಇವಾಗ. ಉಫ್ ಭಗವಂತ, ಈಗ ಒಂದು ಹನಿ ನೀರು ಕುಡಿದಿದ್ರೆ ಸಮಾಧಾನ ಆಗಲ್ಲ. ಐಸ್ ಗೆಡ್ಡೆ ಆಗಿದೆ ಅಂತ ಹೇಳ್ಬಿಟ್ಟು ಆಶಾ ಹೋಗ್ಬಿಟ್ಟು
ಒಂದು ಲೋಟದಾಗ ಹಾಕೊಡ್ಲಾ?
ಗೆಡ್ಡೆ ಆಗ್ಬಿಟ್ಟಿದೆ ಅಂತ ಕುಡಿತೀನಿ ಕೊಡು ಹಂಗೇನೆ.
ಹಾಂ, ಹೆಂಗೆ ಕುಡಿತಿ? ಅಲ್ಲ ಸುಳ್ಳ ಅಲ್ವಾ?
ನೀರು ಹಿಡ್ಕೊಂಬರಕ್ಕೆ ಹೋಗಿದ್ಲು ಆಶಾ.
ಜುಮ್ಮಂತವೆ ಅಲ್ಲೋ, ಹುಷಾರು. ಒಂದು ಲೋಟದಾಗ ಹಾಕೊಡ್ಲಾ?
ಐಸ್ ಐಸೆ ಉದುತೈತೆ. ನೀರು ಕುಡಿದಿದ್ರೆ ಸಮಾಧಾನ ಆಗಲ್ಲ ಫ್ರೆಂಡ್ಸ್. ಹೇಗೆ ಹೆಂಗೋ ಅದು ಗೊತ್ತಾ, ಆಯಾಸ, ಇಳಿಯೋಕ್ಕಾಗಲ್ಲ, ಹತ್ತಕ್ಕಾಗಲ್ಲ. Oh my God, take it. Thank you so much. I did very the thirsty. Thank you so much. You give the water.
Welcome. Take it,
ನೀರು ಕುಡಿದು ಚೇತರಿಸ್ಕೊಂಡು ಹೊಡಿಯೋದು ಇವಾಗ.
take it mobile. ನೀರು ಎತ್ತಿರ್ಬೇಕು, ಕೋಲ್ಡ್ ಅವೇ ಕೈ.
ಕೋಳಿ ತೊಳೆ ಕೋಳಿ ಕೋಳಿ ನಾಯಿ ಯಾವ ಮಾಡ್ತೀಯಾ ಲಸ್ಸಿ?
ಇವಾಗ ಮಾಡ್ಕೊಡ್ತೀನಿ.
ಕುಕ್ಕಲ್ಲೇ ಮಾಡ್ಸೋಣ ಫ್ರೆಂಡ್ಸ್, ಚೆನ್ನಾಗಿ ಮಾಡಿದ್ಲು ಲಸ್ಸಿ. ಅದಕ್ಕೆ ಐಸ್ ಕ್ರೀಮ್ ಇನ್ನೊಂದು ಬೇಕಿತ್ತು, ಒಂದಿದೆ, ಇನ್ನೊಂದಿದ್ರೆ ಇನ್ನೂ ಜಾಸ್ತಿ ಮಾಡಿ ದೊಡ್ಡ ದೊಡ್ಡ ಲೋಟದಲ್ಲಿ ಕುಡಿಯೋಣ ಅಂತ ಒಂದು ಪ್ಲ್ಯಾನ್ ಇತ್ತು. ಯಾಕಂದರೆ ಇವಳು ಮಾಡಿದಾಗ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ಲಲ್ವ, ಇವತ್ತು ಜಾಸ್ತಿ ಮಾಡೋಣ ಅಂತ. ಒಂದೇ ಐಸ್ ಕ್ರೀಮ್ ಇರೋದು, ಅದಕ್ಕೆ ಮಧ್ಯಕ್ಕೊಂದ್ಸಲ ಹಾಕಬೇಕು, ಮೇಲೊಂದ್ಸಲ ಲೇಯರ್ ಹಾಕಬೇಕು, ಅದು ಅಲ್ಲದೆ ಮಿಕ್ಸಿಗೆ ಒಂದ್ಸಲ ಹಾಕ್ತಾಳೆ. ಅದು ನನಗೆ ಗೊತ್ತಿಲ್ಲದೆ ಒಂದೇ ಒಂದು ತೊಗೊಂಬಂದಿದ್ದೆ, ಅದು ಹಂಗೆ ಇಟ್ಟಿದ್ದಾಳೆ ಫ್ರಿಜ್ಜಲ್ಲಿ, 4-5 ದಿನದ ಮೇಲೆ ಆಗೋಯ್ತು. ಇನ್ನೊಂದಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹೋಗಿ ಅಂಗಡಿಗೆ ಹೋಗ್ಬಿಟ್ಟು ನೋಡಿ ರಾಗಿಟ್ಟು ತೊಗೊಂಬಂದಿದ್ದೀನಲ್ಲ ಅಲ್ಲಿರೋದು. ರಾಗಿಟ್ಟು ತೊಗೊಂಡಂಗೆ ಐಸ್ ಕ್ರೀಮ್ ತೊಗೊಂಬರ ಅಂತ ಹೋದರೆ ಅದು ಐಸ್ ಕ್ರೀಮೇ ಇರಲಿಲ್ಲ, ಹಾಗಾಗಿ ಬರೀ ರಾಗಿಟ್ಟು ತೊಗೊಂಬಂದಾಯ್ತು.
ನೋಡಿ ಫ್ರೆಂಡ್ಸ್, ಮಾಡಿದ್ರೇ ಎಷ್ಟು ವೇಸ್ಟಾಗಿ ಹೋಗಿದೆ ಅಂತೇಳಿ. ಇದು ಇವಳು ಇಷ್ಟ ಅಂತೇಳಿ ತೋತಾಪುರಿ ಕಾಯಿ ತಂದಿದ್ದು. ಇದು ಎಲ್ಲ ತಿನ್ಲಾರ್ದೆ ಬೇಜಾರ, ಆ ಬೇಜಾರ, ಈ ಬೇಜಾರ ಅಂತ ಹಿಂಗೆ ವೇಸ್ಟ್ ಆಗಿರೋದು. She is doing that lassi, mango lassi. See how is doing she lassi. You watch that, learn.
Minute.
ಮಾಡೋವರೆಗೂ ಅದು ಇದು ಒಂದೇ ಒಂದು ಯೂಸ್ ಮಾಡ್ಕೊಂಡು ಇವಾಗ ಇದು ಒಂದೇ ಒಂದು ಇರೋದಂತ ಇನ್ನೊಂದು ತೊಗೊಂಬರೋದಕ್ಕೆ ಹೋಗಿದ್ದೆ, ಅಲ್ಲಿ ಇರಲೇ ಇಲ್ಲ ಐಸ್ ಕ್ರೀಮ್. ಐಸ್ ಕ್ರೀಮ್ ಇದಿದೆ,
ಇಲ್ಲ ಅಲ್ವಾ? ಅಯ್ಯೋ,
ಐಸ್ ಕ್ರೀಮ್ ತರಬೇಕು ಈ ಥರದ್ದು ಇನ್ನೂ ಒಂದು 10 ರೂಪಾಯಿದು ಅಂತಲೇ ಹೋಗಿದ್ದು. ಅವರು ಸುಮ್ಮನೆ ಇರೋದಷ್ಟೇ ನಮ್ಮ ಹತ್ರ ಅದು ಫ್ರಿಜ್ಜು ಐಸ್ ಕ್ರೀಮ್ ಇಡೋದು ಅಂತದ್ದು. ಐಸ್ ಕ್ರೀಮ್ ಇಲ್ಲ ಅದರಲ್ಲಿ ಅಂತ ಹೇಳಿದರು. ಐಸ್ ಕ್ರೀಮ್ ಇಲ್ಲ ಅಂತ ತೊಗೊಂಡೋಗ್ರಿ ಅಂತ ಹೇಳ್ತಾ ಇದೀವಿ, ಅವರು ತೊಗೊಂಡೋಗ್ತಾ ಇಲ್ಲ ಅಂತ ಹೇಳಿದರು.
ಹೌದಾ?
ಇನ್ನೇನು ನಾನು ದೂರ ಹೋಗೋಕ್ಕಾಗಲಿಲ್ಲ, ಇರೋದನ್ನೇ ಮ್ಯಾನೇಜ್ ಮಾಡಿ ಮಾಡುವ. ಇವಾಗ ನಾನಿಲ್ಲಿ ಸಣ್ಣದಾಗಿ ಬಾದಾಮಿನೆಲ್ಲ ಪುಡಿ ಪುಡಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನು ಆ್ಯಡ್ ಮಾಡ್ತಾರೆ ಡ್ರೈ ಫ್ರೂಟ್ಸ್. ಇದು ಹಾಕ್ತೀಯಾ ದ್ರಾಕ್ಷಿ?
ಒಂದು ದ್ರಾಕ್ಷಿ ತಗೊಂಡೆರಡು ಚೆನ್ನಾಗಿ.
ಖರ್ಜೂರ ಕೊಡ್ಲಾ
ಖರ್ಜೂರ ಬೇಡ, ಜಾಸ್ತಿ ಆಗತ್ತಿದೆ.
ಅಲ್ವಾ ಫ್ರೆಂಡ್ಸ್? ಖರ್ಜೂರ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಅದ್ರ ಒಂದು ಅರ್ಧ ಪೀಸ್ ಆದರೂ ಹಾಕಿದ್ರೆ ಸಖತ್ತಾಗಿರುತ್ತೆ ಡ್ರೈ ಫ್ರೂಟ್ಸಲ್ಲಿ. ಬೇಡ ಅಂತ ಹೇಳ್ತೀಯಲ್ವ ಕೂಕು. ಒಂದು ಖರ್ಜೂರ ನಮ್ಮ ಕೂಕು ಮಿಕ್ಸಿಗೆ ಹಾಕೋದೇ ಬೇಡ ಫ್ರೆಂಡ್ಸ್, ಎಲ್ಲ ಅಲ್ಲೇ ಹೆಚ್ಚತಲೇ
ಜ್ಯೂಸ್ ಆಗೋಗ್ಬಿಟ್ಟಿತ್ತು, ಹೆಚ್ಚಿನೇ ಅರ್ಧ ಜ್ಯೂಸ್ ಆಗೋಗ್ಬಿಟ್ಟಿತ್ತು.
ಹೆಚ್ಚೋದೇ ಬೇಡ, ಅವಳು ಮಿಕ್ಸಿಗೆ ಹಾಕೋದೇ ಬೇಡ, ಆಲ್ರೆಡಿ ಅಲ್ಲೇ ಆಗ್ಬಿಟ್ಟಿದೆ. ಅದನ್ನು ಸ್ಪೂನಲ್ಲಿ ತಗೊಂಡು ಹಿಂಗೆ ಸ್ಮ್ಯಾಶ್ ಮಾಡಿಬಿಟ್ರೆ, ಫೋರ್ಕ್ ಇರುತ್ತಲ್ಲ, ಫೋರ್ಕಲ್ಲಿ ಹಿಂಗೆ ಸ್ಮ್ಯಾಶ್ ಮಾಡಿಬಿಟ್ರೆ ಆಗೋಗ್ಬಿಡುತ್ತೆ. ಬಟ್ ಆದರೆ ಜ್ಯೂಸಿ ಥರ ಇರಲ್ಲ. ಜ್ಯೂಸಿ ಜ್ಯೂಸಿ ಆಗಬೇಕು ಅಂದರೆ ಮಿಕ್ಸಿಗೆ ಹಾಕ್ಲೇಬೇಕು. ಸಕ್ಕರೆ ಎಲ್ಲ ಕರಗಬೇಕಲ್ವಾ?
ಬೀಜ
ಪಿಸ್ತಾ ಐತೆ ಕೊಡ್ಲಾ?
ಪಿಸ್ತಾ ಏ ತೈ ಯಾತ ಹಾಕದ ಅವೇ ಸಿಗ್ತಾವಮ್ಮ.
ಪಿಸ್ತಾ ಪಿಸ್ತಾ ಇದೆ, ಬೇಡ ಅಂತ.
ಬರೀ ಅವೇ ಡ್ರೈ ಫ್ರೂಟ್ಸ ಸಿಗ್ತಾವ ಆಮೇಲೆ.
Okay, your choice, as your wish, ನಿನ್ನಿಷ್ಟ.
ಓಕೆ,
ಇದು ಫ್ರಿಜ್ಜಲ್ಲಿ ಇಲ್ಲ, ಕರ್ಗೋಗ್ಬಿಡುತ್ತೆ. ಕರ್ಗೋಗ್ತಾ ಇದೆ, ಫ್ರಿಜ್ಜಲ್ಲಿ ಇಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತೆಲ್ಲ ನಂಗೆ ಯಾವ ಥರ ಇತ್ತು ಮನಸ್ಸು, ಮೈಂಡು, ಮೂಡು ಅಂತಂದರೆ, ಏನು ಇವತ್ತೆಲ್ಲ ಸುಮ್ಮನೆ ನಿದ್ದೆ ಹೊಡೆಯೋಣ ನಿದ್ದೆ ಹೊಡೆಯೋಣ ಅನ್ನೋ ಥರ ಸುಮ್ಮ ಮಲ್ಕೊಳಂಗೆ ಸುಸ್ತಾಗ್ಬಿಟ್ಟಿತ್ತು. ವ್ಲಾಗೇ ಸ್ಟಾರ್ಟ್ ಮಾಡಿಲ್ಲ. ಬೆಳಗ್ಗೆಗೆ ವ್ಲಾಗ್ ಹಾಕ್ಬೇಕು ಏನಿಲ್ಲ, ವ್ಲಾಗ್ ಏನಪ್ಪ ದೇವರೇ, ಲಸ್ಸಿ ಮಾಡಬೇಕು ಅಂತ 3 ದಿನದ ಪ್ಲ್ಯಾನ್ ಇದೆ, ಬಟ್ಟು ಲಸ್ಸಿ ಮಾಡಬೇಕು ಅಂತ. ಬಟ್ ಎದ್ದು ರೆಡಿಯಾಗಿ ನನಗೆ ಯಾಕೋ ಇವತ್ತಂತೂ ನಾನು ಆಶಂಗೆ ಹೇಳಿದೆ, ಆಶಾ ನಾನು ವ್ಲಾಗ್ ಸ್ಟಾರ್ಟ್ ಮಾಡೋರ್ಗು ಅಷ್ಟೇ, ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಕಂಟಿನ್ಯೂ ಮಾಡಿಬಿಟ್ರೆ ಅದು ಆಮೇಲೆ ಆಟೋಮೆಟಿಕ್ ಜೋಶ್ ಬಂದ್ಬಿಡುತ್ತೆ ನಂಗೆ ವೀಡಿಯೋ ಮಾಡೋದಕ್ಕೆ ಅಂತ. ಇವಾಗ ಅದೇ ಹಂಗೆ ಆಯಿತು. ಇವಾಗ ನಾನು ಆಶನ ಹತ್ರ ಅದೇ ಹೇಳಿದ್ದು, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ ನಾನು ನಾರ್ಮಲ್ ಅದೇ. ಬೆಳಿಗ್ಗೆಯಿಂದ ನನಗಂತೂ ಹೆಂಗಾಗಿತ್ತು ಅಂದರೆ ಹಂಗೇ ಆಶ್ಚರ್ಯ ಆಗ್ತಾಯಿತ್ತು, ನಾನಾ ಈ ಥರ ಇರೋದು ಏನಿದ್ದೇನಪ್ಪ ದಿಢೀರಂತ ಈ ಥರ ಒಂಥರ ಕುಸ್ದಂಗೆ ಆಗ್ಬಿಟ್ಟಿದೆ ಅಂತೇಳಿ ಅಲ್ವಾ ಆಶಾ?
ತಲೆನೋವಿತ್ತಲ್ಲ,
ತಲೆನೋವು ಬೇರೆ ಇತ್ತಲ್ವ, ಯಾವಾಗಲೂ ಇದ್ದೇ ಇರುತ್ತೆ ತಲೆನೋವು, ಒಂದು ತಲೆನೋವು ಇತ್ತಲ್ವ, ಹಾಗಾಗಿ ಹಾಗೆ ಸ್ವಲ್ಪ.
ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಲ್ಲ, ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ನೋಡಿಕೊಂಡು ಸ್ವೀಟ್ ಎಷ್ಟು ಇಷ್ಟಪಡ್ತೀರೋ ಅಷ್ಟನ್ನು ನಾವು ಸಕ್ಕರೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಈಗ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇದು ಜ್ಯೂಸ್ ಮಾಡೋಂಥ ಜಾರೆಲ್ಲ ನೋಡಿ, ಹಾಗಾಗಿ ತುಂಬಾ ಲೀಕ್ ಆಯಿತು.
ಫ್ರೆಂಡ್ಸ್, ಇದನ್ನು ಹೆಚ್ಚೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಉತ್ತುತ್ತಿ ಹಂಗೆ ತಿನ್ನೋಕೆ ಕೊಟ್ಬಿಟ್ಲು ನಮ್ಮ ಆಶಾ. ತಿಂತಾ ಇದ್ದೀನಿ, ಹಾಕೋಕ್ಕಾಗ್ತಾಯಿಲ್ಲ ಯಾಕಂದರೆ ಗಟ್ಟಿ ಐತೆ, ಚಾಕು ಬೇರೆ ಸರಿ ಇಲ್ಲ.
ಇವಾಗ ನನ್ನ ಮಗಳಂತೂ ಲಸ್ಸಿನ ರೆಡಿ ಮಾಡಿದ್ಲು. ಇವಾಗ ಇದನ್ನು ಈ ಒಂದು ಗ್ಲಾಸ್ಗೆ ಸರ್ವ್ ಮಾಡಬೇಕಾಗುತ್ತೆ. ಫಸ್ಟು ಸ್ಲೈಸಸ್ ಮಾಡಿಟ್ಕೊಂಡಿರೋಂಥದ್ದನ್ನು ಕೂಡ ಫಸ್ಟ್ ಆ್ಯಡ್ ಮಾಡಿ, ಆಮೇಲೆ ಮಿಕ್ಸಿಗೆ ಹಾಕಿದ್ವಲ್ಲ ಹಾಲು, ಸಕ್ಕರೆ ಹಾಗೆ ಈ ಮ್ಯಾಂಗೋನು ಕೂಡ ಅದನ್ನು ಸ್ವಲ್ಪ ಅರ್ಧದ ಮಟ್ಟಿಗೆ ಹಾಕಿ ಮತ್ತೆ ಒಂದೊಂದು ಒಂದೊಂದನ್ನೇ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಹೋಗ್ತಾಳೆ. ಇದು ಈ ಥರ ಅಂತೇಳಿ ನನಗೂ ಗೊತ್ತಿಲ್ಲ, ನಾನು ಕೂಡ ಇದೇ ಸೆಕೆಂಡ್ ಟೈಮ್ ತಿಂತಿರೋದು ಅಂತಲೇ ಹೇಳ್ಬೋದು. ಇವಾಗ ಅವಳು ಐಸ್ ಕ್ರೀಮ್ ಹಾಕಿ ಮತ್ತೆ ಸ್ಲೈಸಸ್ ಹಾಕಿ ಮತ್ತೆ ಏನು ಮಿಕ್ಕಿದ್ದಂಥ ಜ್ಯೂಸ್ನು ಕೂಡ ಹಾಕ್ತಾ ಇರೋವಂಥದ್ದು. ಇವಾಗ ಮತ್ತೆನೂ ಕೂಡ ಕ್ರೀಮ್ ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್, ಅಂದರೆ ಐಸ್ ಕ್ರೀಮ್ ಹಾಕ್ತಾ ಇದ್ದಾಳೆ. ಮತ್ತೆ ಕೂಡ ಸ್ಲೈಸಸ್ ಮಾಡಿಟ್ಕೊಂಡಿದ್ದಂಥ ಮ್ಯಾಂಗೋನು ಕೂಡ ಹಾಕಿ ಮತ್ತೆ ಮಿಕ್ಕಿದ್ದಂಥ ಜ್ಯೂಸ್ನು ಕೂಡ ಹಾಕ್ತಾ ಇದ್ದಾಳೆ. ಮತ್ತೆನೂ ಕೂಡ ಇವಾಗ ಐಸ್ ಕ್ರೀಮ್ ಹಾಕಬೇಕಾಗುತ್ತೆ. ಈಗ ಸ್ಲೈಸಸ್ ಹಾಕಿದ ನಂತರ ಮತ್ತೆನೂ ಕೂಡ ಅವಳು ಐಸ್ ಕ್ರೀಮ್ ಹಾಕ್ತಾಳೆ. ನಂಗೆ ಇನ್ನೂ ಸ್ವಲ್ಪ ಐಸ್ ಕ್ರೀಮ್ ಬೇಕಾಗಿತ್ತು ಅನಿಸ್ತು, ಬಟ್ ತುಂಬಾ ದೂರ ಹೋಗಬೇಕು ಅಂತ ನೆನ್ನೆ ತೊಗೊಂಬರೋದಕ್ಕಾಗಲಿಲ್ಲ. ಇಲ್ಲಿ ಸಮೀಪದಲ್ಲಿ ಸುತ್ತಮುತ್ತ ಹುಡುಕ್ತೆ ಸಿಗಲಿಲ್ಲ. ಮತ್ತು ಮಿಕ್ಕಿದಂಥ ಐಸ್ ಕ್ರೀಮ್ ಎಲ್ಲನೂ ಕೂಡ ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ಇದರಲ್ಲಿ ಐಸ್ ಕ್ರೀಮ್ದೇ ಕ್ವಾಂಟಿಟಿ ಜಾಸ್ತಿ ಸ್ವೀಟು ಅಥವಾ ಟೇಸ್ಟಿ ಕೊಡ್ತಾ ಇರೋಂಥದ್ದು ಮ್ಯಾಂಗೋ ಜೊತೆಗೆ ಮಿಕ್ಸ್ ಆಗಿ. ಇವಾಗ ಬಾದಾಮಿ ಏನು ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದಂಥದ್ದನ್ನು ಕೂಡ ಅಲಂಕಾರಕ್ಕೆ ಹಾಕಿ, ಅಲಂಕಾರಕ್ಕೆ ಅಷ್ಟೆಲ್ಲ ತುಂಬ ಟೇಸ್ಟ್ ಕೂಡ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು. ಹಾಗೆ ಒಣ ದ್ರಾಕ್ಷಿ ಏನಿತ್ತಲ್ಲ, ಬ್ಲ್ಯಾಕ್ ದ್ರಾಕ್ಷಿನೂ ಇತ್ತು, ಹಾಗೆ ಈ ಮಾಮೂಲಿ ಏನಿರುತ್ತಲ್ಲ ಬ್ರೌನ್ ಕಲರ್ ದ್ರಾಕ್ಷಿ ಅದನ್ನು ಕೂಡ ಹಾಕಿ ಇವಾಗ ಅದನ್ನ ಫುಲ್ ರೆಡಿ ಆಯಿತು. ಇವಾಗ ಫುಲ್ ರೆಡಿ ಮಾಡಿ ಇಟ್ಟಿದ್ದಾಳೆ ನೋಡಿ. ಈ ರೀತಿ ರೆಡಿಯಾಗಿದೆ ಮ್ಯಾಂಗೋ ಲಸ್ಸಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಕಪ್ಪು ಜಾಸ್ತಿ ಇರಬೇಕಾಗಿತ್ತು ಐಸ್ ಕ್ರೀಮು. ಇನ್ನೊಂದು 10 ರೂಪಾಯಿ ಕೊಟ್ಟಿದ್ರೆ ಸಿಗ್ತಿತ್ತು. ಬಟ್ ನಾನು ಒಂದೇ ಕಪ್ ಸಾಕಾಗುತ್ತೆ ನಿಮಗೆ ಶೋ ಮಾಡಲಿಕ್ಕಲ್ವ, ತೋರಿಸ್ಲಿಕ್ಕೆ ಅಂತೇಳಿ ಅಂದ್ಕೊಂಡಿದ್ದೆ. ಬಟ್ ಆದರೆ ನನಗೂ ತಿನ್ನಬೇಕು ಅನ್ನಿಸ್ತು ಮ್ಯಾಂಗೋ ತಂದಾದಮೇಲೆ. ಹಂಗಾಗಿ ಇಲ್ಲೆಲ್ಲ ಹುಡುಕಿದ್ರು ಸಿಗಲಿಲ್ಲ. ಐಸ್ ಕ್ರೀಮ್ ಕ್ವಾಂಟಿಟಿ ಸ್ವಲ್ಪ ಮಾತ್ರ ಕಮ್ಮಿ ಆಯಿತು. ನೀವು ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿ ಐಸ್ ಕ್ರೀಮ ಈ ಮ್ಯಾಂಗೋ ಲಸ್ಸಿ ಮಾಡಿ, ತುಂಬಾ ಟೇಸ್ಟಿಫುಲ್ಲಾಗಿ ಬರುತ್ತೆ ಅಂತಲೇ ಹೇಳ್ತೀನಿ.
Take it. Okay. ಹೇಳು ಟೇಸ್ಟ್ ಮಾಡಿ ಹೇಗಿದೆ ಎಂದು.
ಫ್ರೆಂಡ್ಸ್, ಮ್ಯಾಂಗೋ ಲಸ್ಸಿ ರೆಡಿ. ಕುಕ್ಕು ಮಾಡ್ಕೊಂಡು ಕೊಟ್ಟಿದ್ದಾಳೆ, ನೋಡೋಣ ಹೇಗಿದೆ ಅಂತ, ಓಕೆನಾ?
ಸೆಕೆಂಡ್ ಟೈಮ್ ಮಾಡ್ಕೊಂಡಿದ್ದ.
ಹಾಂ, ಲಾಸ್ಟ್ ಟೈಮು ತುಂಬ ಚೆನ್ನಾಗಿತ್ತು. ನನಗೆ ಇನ್ನೊಂದ್ಸಲ ಏನು ಅಂತಂದರೆ ಇನ್ನೊಂದ್ಸಲ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಿತ್ತು. ಇವಾಗ ಟ್ರೈ ಮಾಡುವ ಹೇಗಿದೆ ಅಂತ, ಅವತ್ತಂಗೆ ಇದೆಯಾ ಹೇಗೆ ಅಂತ ನೋಡುವ.
ಹಂಗೆ ಆಯ್ತಾ ನಿಜ?
ಸೂಪರ್ ಟೇಸ್ಟ್, ಚೆನ್ನಾಗಿದೆ ಫ್ರೆಂಡ್ಸ್.
ಚೆನ್ನಾಯ್ತಾ?
ಒಮ್ಮೆ ಟ್ರೈ ಮಾಡಿ ಮ್ಯಾಂಗೋ ಲಸ್ಸಿ ತರ್ತೀನಿ.
ತಗೋತೀನಿ.
ನೀನು ಹೇಳು ತಿಂದು.
ನಾನು ಮಾಡಿ ನಾನೇ ಹೇಳೋದ ಟೇಸ್ಟ್ ಮಾಡಿ.
ನೋಡು ಹೆಂಗಿದೆ.
ಸೂಪರ್.
ಚೆನ್ನಾಗಿದೆಯಾ? ಓಕೆ ಫ್ರೆಂಡ್, ಈ ರೆಸಿಪಿಯೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೆ. ಇವಾಗ ಎಂಡ್ ಮಾಡೋ ಅಂತ ಟೈಮ್ ಬಂದಿದೆ. ನಾವು ಮ್ಯಾಂಗೋ ಲಸ್ಸಿ ರೆಸಿಪಿನೂ ಕೂಡ ಮಾಡಿದ್ದಾಯಿತು, ತಿಂದಿದ್ದು ಆಯಿತು, ಅದ್ರ ಟೇಸ್ಟ್ನ ಸೌದಿದ್ದು ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಒಳ್ಳೆ ಕಮೆಂಟ್ ಹಾಕಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ, ಹಾಗೆ ನನ್ನ ಮಗಳ ಚಾನಲ್ ಅದು ರಶ್ಮಿ ಕರಿಯಪ್ಪ ಅಂತೇಳಿ, ಅವಳ ಚಾನಲ್ಗೂ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.